Hi, hello everyone, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ ಆದ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಮುಲ್ಲಂಗಿ ಸಾರು ಮಾಡಿದೆ, ರಾತ್ರಿಗೆ ಇವಾಗ ಡಿನ್ನರ್ ಮಾಡ್ತಾಯಿದ್ದೀನಿ. ಸೊ ಟೊಮೆಟೊ ಗೊಜ್ಜು ಮೊಟ್ಟೆ ಮಾಡ್ತಾಯಿದ್ದೀನಿ ಅಷ್ಟೇ. ಡೈಲಿ ಏನು ಮಾಡೋದು ಅನ್ನೋದೇ ಒಂದು ದೊಡ್ಡ ತಲೆನೋವಾಗ್ಬಿಡುತ್ತೆ. ಅದು ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ ನೋಡಿ, ಡೈಲಿ ಬ್ರೇಕ್ಫಾಸ್ಟಿಗೆ ಒಂದು, ಲಂಚಿಗೊಂದು, ಡಿನ್ನರ್ಗೊಂದು ಈ ಥರ ಆಗೋಗ್ಬಿಟ್ಟಿದೆ. ಸೊ ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಮೊಟ್ಟೆನ ಬೇಯಿಸೋಕ್ಕೆ ಇನ್ನೊಂದು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಇವಾಗ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿಕಾಯಿ ಇಷ್ಟನ್ನೆಲ್ಲ ಚಾಪ್ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ಟೊಮೆಟೊ ಗೊಜ್ಜು ಮಾಡೋದು ನಮ್ಗೆ ಗೊತ್ತಿಲ್ವಾ ಅಂತ ಅಂದ್ಕೊಬೇಡಿ. ಸೊ ಡೈಲಿ ವ್ಲಾಗ್ ಆಗಿರೋದ್ರಿಂದ ನಾನು ಏನು ಮಾಡ್ತೀನೋ ಅದನ್ನೇ ಶೇರ್ ಮಾಡೋಕ್ಕಾಗೋದು. ಒಂದು ಕಡೆ ಟೊಮೆಟೊಸ್ ಎಲ್ಲ ಚಾಪ್ ಮಾಡಿದಾದಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಚಾಪ್ ಮಾಡಿ ಇಟ್ಕೊತೀನಿ. ಸೊ ಎಲ್ಲ ಒಟ್ಟಿಗೆ ಚಾಪ್ ಮಾಡಿ ಇಟ್ಕೊಂಡ್ರೆ ಅಡುಗೆ ಬೇಗ ಬೇಗ ಆಗುತ್ತೆ ಅಂತ. ಹೀಗೆ ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ನಾನು ಜಾಸ್ತಿ ಇವಾಗ ಐರನ್ ಪಾತ್ರೆ ಬಿಟ್ಟರೆ ಮಡಿಕೆ ಪಾತ್ರೆ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ನಾನ್ ಸ್ಟಿಕ್ ಎಲ್ಲ ಆಲ್ಮೋಸ್ಟ್ ಬಂದ್ ಮಾಡಿಬಿಟ್ಟಿದ್ದೀನಿ, ಇನ್ಯಾವುದೂ ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಮಸ್ಟರ್ಡ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಹಾಕೋತಾ ಇದ್ದೀನಿ. ಮಸ್ಟರ್ಡ್ ಆಯಿಲ್ ಸ್ವಲ್ಪ ಕಾದ್ಮೇಲೆ ಸಾಸಿವೆ ಹಾಕೋಬೇಕು, ಇಲ್ಲಾಂದರೆ ಆ ರಾ ಮಸ್ಟರ್ಡ್ ಆಯಿಲ್ ಸ್ಮೆಲ್ ಹಾಗೇ ಬರ್ತಾ ಇರುತ್ತೆ. ಸೊ ಕೆಲವ್ರಿಗೆಲ್ಲ ಇಷ್ಟ ಆಗೋದಿಲ್ಲ. ಸೊ ಇಷ್ಟ ಆಗಲ್ಲ ಅಂದರೆ ತಿನ್ನೋಕ್ಕೂ ಆಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಇಷ್ಟನ್ನ ಹಾಕೋತಾ ಇದ್ದೀನಿ. ಈಗ ಕೋಲ್ಡ್ ಸೀಸನ್ ಆಗಿರೋದ್ರಿಂದ ಮಸ್ಟರ್ಡ್ ಆಯಿಲ್ ತುಂಬ ಒಳ್ಳೆಯದು ಹೆಲ್ತ್ಗೆ. ಅಲ್ಲಲ್ಲಿ ಹಿಡ್ಕೊಳ್ಳುತ್ತೆ ನೋಡಿ, ಅದೆಲ್ಲ ಅವಾಯ್ಡ್ ಮಾಡುತ್ತೆ. ಹಾಗೆ ನಿಮ್ಗೆ ಆ ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ ಅಲ್ಲಲ್ಲಿ ಹಿಡ್ಕೊಳ್ಳೋದು. ಸೊ ಮಸ್ಟರ್ಡ್ ಆಯಿಲ್ಗೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿಕೊಂಡು ಆಮೇಲೆ ನಿಮ್ಗೆ ಎಲ್ಲಿ ಪೇನ್ ಇದೆ ನೋಡಿ ಅಲ್ಲಿ ಹಚ್ಕೋಬೋದು. ಹಾಗೆ ಎಲ್ಲಾದರೂ ಹಿಡ್ಕೊಂಡಿದ್ರೆ ಅಲ್ಲಿನೂ ಹಚ್ಬೋದು. ಕೆಲವರು ಮಕ್ಕಳೆಲ್ಲ ಇರ್ತಾರೆ ನೋಡಿ, ಅಂದರೆ ಸಣ್ಣ ಸಣ್ಣ ಮಕ್ಕಳು ಆಯಿಲ್ ಬಾತ್ ಎಲ್ಲ ಕೊಡ್ತೀವಲ್ಲ, ಅವ್ರಿಗೂ ಬಾಡಿ ಪೇನ್ ಎಲ್ಲ ಇರುತ್ತೆ ನೋಡಿ, ಅಂಥವ್ರಿಗೂ ಕೂಡ ಅದನ್ನೆಲ್ಲ ಹಚ್ಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಸಿದ್ರೆ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಮಸ್ಟರ್ಡ್ ಆಯಿಲಿಂದ ತುಂಬ ಹೆಲ್ಪ್ ಇದೆ. ಸೊ ಹಂಗಾಗಿ ಕುಕ್ಕಿಂಗಲ್ಲಿ ಯೂಸ್ ಮಾಡ್ತೀನಿ ನಾನು. ಮಸ್ಟರ್ಡ್ ಆಯಿಲ್ ಅಂತಲ್ಲ, ಕೊಕೊನಟ್ ಆಯಿಲ್ ಯೂಸ್ ಮಾಡ್ಬೋದು, ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡ್ಬೋದು. ರಿಫೈನ್ಡ್ ಆಯಿಲ್ ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ನಮ್ಮ ಮನೇಲಿ ಅಡ್ಜಸ್ಟ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಅದರಿಂದ ದೂರ ಬರ್ತಾಯಿದ್ದೀವಿ, ಅಂದರೆ ರಿಫೈನ್ಡ್ ಆಯಿಲಿಂದ. ಸೊ ನಾನು ಕೂಡ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ ರಿಫೈನ್ಡ್ ಆಯಿಲ್ ಯೂಸ್ ಮಾಡೋದು.
ಈಗ ಈರುಳ್ಳಿನ ಹಾಕಿ ಫ್ರೈ ಆಗಿದೆ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ಫ್ರೈ ಮಾಡಿಕೊಂಡೆ. ಲಾಸ್ಟಿಗೆ ಟೊಮೆಟೊ ಹಾಕಿ ಫ್ರೈ ಮಾಡ್ಕೋತೀನಿ. ನೀವು ಎಣ್ಣೆಯಲ್ಲಿ ಕರಿತೀರಾ ನೋಡಿ, ವಡೆ, ಬೋಂಡ, ಬಜ್ಜಿ, ಕಬಾಬು. ಸೊ ಆ ಕರಿಯೋ ಐಟಮ್ಸ್ ಏನಿದೆ ಅದನ್ನು ಕೋಕೋನಟ್ ಆಯಿಲೋ ಅಥವಾ ಗ್ರೌಂಡ್ನಟ್ ಆಯಿಲೋ ಯೂಸ್ ಮಾಡಿ ಕರಿದ್ರೆ ನಿಮಗೆ ಜಾಸ್ತಿ ಅದರಿಂದ ಎಫೆಕ್ಟ್ ಇರಲ್ಲ. ಕರಿಯೋ ಐಟಮ್ಸ್ ಜಾಸ್ತಿ ತಿನ್ನಬಾರ್ದು, ಬಟ್ ಕಂಪ್ಯಾರಿಟಿವ್ಲಿ ನಾವು ಹೊರಗಡೆ ಏನು ತಿಂತೀವಿ ನೋಡಿ, ಬೋಂಡ ಬಜ್ಜಿ ಅದಕ್ಕಿಂತ ಸ್ವಲ್ಪ ಹೆಲ್ದಿ ವರ್ಷನ್ನೇ. ಸೊ ಇವಾಗ ಟೊಮೆಟೊ ಹಾಕಿದ ಮೇಲೆ ಉಪ್ಪನ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಅರಿಶಿನ ಪುಡಿ ಕೂಡ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಸೊ ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ದಿನ ದಿನ ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ, ಹಂಗಾಗಿ ಸೊ ಟೊಮೆಟೊ ಬೆಲೆ ಆಗಿದೆ, ಆದರೂ ಟೊಮೆಟೊ ಗೊಜ್ಜು ರೈಸ್ ಜೊತೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬೇಗ ಆಗುತ್ತೆ ಅನ್ನೋ ಒಂದೇ ಕಾರಣ ಅದಕ್ಕೆ ಮಾಡ್ತಾಯಿರೋದು. ಹಾಗೆ ಮಸ್ಟರ್ಡ್ ಆಯಿಲ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ಮಸ್ಟರ್ಡ್ ಆಯಿಲು ವಯಸ್ಸಾಗಿರೋರು ಇರ್ತಾರೆ ನೋಡಿ, ಮಂಡಿ ನೋವು, ಕಾಲು ನೋವು ಅಂಥವರೆಲ್ಲ ಎಣ್ಣೆನ ಬಿಸಿ ಮಾಡಿ ಅದರಲ್ಲಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿ ಒಂಚೂರು ಬಿಸಿ ಮಾಡಿ ನಿಮ್ಗೆ ಎಲ್ಲಿ ನೋವು ಇರುತ್ತಲ್ಲ, ಮಂಡಿ ನೋವು, ಕಾಲು ನೋವು, ಅಲ್ಲೆಲ್ಲ ಹಚ್ಕೊಂಡ್ರಿ ಅಂದರೆ ಸ್ವಲ್ಪ ಬೇಗ ರಿಲೀಫ್ ಆಗುತ್ತೆ. ಇದನ್ನು ನಮ್ಮ ಮಮ್ಮಿ ಇದ್ದಾಗ ಸೊ ನಮ್ಮ ಮಮ್ಮಿಗೆ ಈ ಥರ ಮಾಡಿ ಕೊಡ್ತಾಯಿದ್ವಿ. ಅವ್ರಿಗೆ ನೋವು ಅಂತ ಅಂದಾಗ ಚೆನ್ನಾಗಿ ಬಿಸಿ ಇರಬೇಕಾದ್ರೇ ಕಾಲೆಲ್ಲ ಹಚ್ಚಿದ್ರೆ ಅವ್ರಿಗೆ ಸ್ವಲ್ಪ ರಿಲೀಫ್ ಆಗೋದು. ಸೊ ನೀವು ಯಾರಾದರೂ ಟ್ರೈ ಮಾಡೋಂಗಿದ್ರೆ ಮಾಡಿ. ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಅಂತೂ ಏನಿಲ್ಲ. ಸೊ ಟ್ರೈ ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಮಸ್ಟರ್ಡ್ ಆಯಿಲ್ ಅಂದರೆ ಏನು ಅಂತ ಗೊತ್ತಿಲ್ಲ ಅನ್ನೋರಿಗೆ ಹೇಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆನ ಮಸ್ಟರ್ಡ್ ಆಯಿಲ್ ಅಂತಾರೆ, ಅದು ಎಲ್ಲ ಸ್ಟೋರ್ಸಲ್ಲೂ ಈಸಿಯಾಗಿ ಸಿಕ್ಕುತ್ತೆ. ಈ ಕಡೆ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಮೊಟ್ಟೆ ಬೇಯಿಸಿದೆ ನೋಡಿ. ಇದೇನೋ ಹೊಸ ಮೊಟ್ಟೆ ಅನಿಸುತ್ತೆ, ಹಾಗೆ ಹೊಡೆದೋಗ್ಬಿಟ್ಟಿದೆ. ಸೊ ಇವಾಗ ಇದನ್ನು ನೀರೆಲ್ಲ ಸೋಸ್ಬಿಟ್ಟು ಸಿಪ್ಪೆನ ಬಿಡಿಸ್ಕೊತೀನಿ. ಹಾಗೆ ಬರೀ ಇದು ಅನ್ನ ಮತ್ತು ಟೊಮೆಟೊ ಗೊಜ್ಜು ತಿನ್ನೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಮೊಟ್ಟೆ ಇದ್ದರೆ ತಿಂತಾರೆ ಅಂದ್ಬಿಟ್ಟು ಮೊಟ್ಟೆನ ಬಾಯ್ಲ್ ಮಾಡಿದೆ. ಸೊ ನಿಮ್ಮ ಮನೇಲೂ ಈ ಥರನೇ ಕೇಳ್ತಾರೆ, ಸೈಡ್ಗೆ ಏನಾದರೂ ಇರಬೇಕು, ನಮ್ಮ ಮನೇಲಿ ಒಂದು ಉಪ್ಪಿನಕಾಯಿ ಆದರೂ ಇರಬೇಕು, ಏನೂ ಇಲ್ಲ ಅಂತಂದರೆ. ಇಲ್ಲ ಚಿಪ್ಸು ಪಲ್ಯನೋ ಏನಾದರೂ ಒಂದು ಇರಬೇಕು ನಂಚ್ಕೊಳ್ಳೋಕ್ಕೆ. ಸೊ ಆವಾಗ ಎಳೆಯುತ್ತೆ ಗಂಟ್ಲಲ್ಲಿ ನಮ್ಮ ಮನೇಲಿ ಎಲ್ಲರಿಗೂ. ಸೊ ಇವಾಗ ಸಿಪ್ಪೆನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಕೆಲವುದ ಒಂದು ಈಸಿಯಾಗಿ ಬರ್ತಾಯಿತ್ತು, ಕೆಲವೊಂದೆಲ್ಲ ಹೊಸ ಮೊಟ್ಟೆ ಆದರೆ ಚೆನ್ನಾಗಿ ಬರೋದಿಲ್ಲ, ಹೊಡೆದೋಗ್ಬಿಡುತ್ತೆ ನೋಡಿ. ಈ ಮೊಟ್ಟೆ ಆಗಿದೆಲ್ಲ ಆ ರೀತಿ ಹೊಡೆದೋಗ್ಬಿಡುತ್ತೆ. ಜಾಸ್ತಿ ಇಲ್ಲ, ಒಂದು 5 ಮೊಟ್ಟೆ ಅಷ್ಟೇ ಬಾಯ್ಲ್ ಮಾಡಿದ್ದೀನಿ. ಯಾಕಂದರೆ ಯಶ್ ಬೇರೆ ಇವಾಗ ವಾಲಿಬಾಲು, ಬಾಸ್ಕೆಟ್ಬಾಲ್ ಎಲ್ಲ ಜಾಯ್ನ್ ಆಗಿದ್ದಾನಲ್ಲ, ಅವನಿಗೂ ಸ್ವಲ್ಪ ಹೆಲ್ದಿಯಾಗಿ ಇರುತ್ತೆ ಅಂದ್ಬಿಟ್ಟು ಎಗ್ನ ಬಾಯ್ಲ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಎಲ್ಲ ಮೊಟ್ಟೆನೂ ಕಟ್ ಮಾಡಿಬಿಟ್ಟು ಮೇಲ್ಗಡೆ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಹಾಕ್ತೀನಿ. ನೀವು ಬೇಕಾದರೆ ಇದನ್ನು ನಾನೇನು ಗೊಜ್ಜು ಮಾಡಿದ್ದೀನಿ ನೋಡಿ, ಅದ್ರಲ್ಲಿ ಕೂಡ ಹಾಕಿ ತಿನ್ಬೋದು. ಬಟ್ ನಾನು ಸಪ್ರೇಟಾಗಿ ಇಟ್ಟಿದ್ದೀನಿ, ಯಾಕಂದರೆ ನೆಕ್ಸ್ಟ್ ಡೇ ಬಂದುಬಿಟ್ಟು ನಾವು ತಿಂತೀವೋ ಇಲ್ವೋ, ಹಾಗಾಗೇ ಸಪ್ರೇಟಾಗಿ ಇಡ್ತೀನಿ. ಖಾಲಿ ಆದರೆ ಪರವಾಗಿಲ್ಲ, ಇನ್ ಕೇಸ್ ನೆಕ್ಸ್ಟ್ ಡೇಗೆ ಕ್ಯಾರಿ ಆನ್ ಆಯಿತು ಅಂತಂದರೆ ಮೊಟ್ಟೆ ಹಾಕಿರೋದು ನಾನ್ ವೆಜ್ಜು ಅಂತ ತಿನ್ನಲ್ಲ, ಹಾಗಾಗಿ ಸಪ್ರೇಟಾಗಿ ಇಟ್ಟಿದ್ದೀನಿ. ನಮ್ಮ ಈ ಡಿಶ್ ತುಂಬ ಮಾಡೋರು, ಅಂದರೆ ಟೊಮೆಟೊ ಗೊಜ್ಜಲ್ಲಿ ಮೊಟ್ಟೆ ಹಾಕ್ಬಿಟ್ಟು ನಮಗೆ ಮಾಡಿಕೊಡೋರು, ಚಪಾತಿ ಮಾಡೋರು. ಅದ್ರ ಜೊತೆ ರೈಸಲ್ಲಿ ಕೂಡ ನಾವು ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ. ಮದುವೆ ಆದಮೇಲೆ ತುಂಬ ಅಡುಗೆಗಳು, ರೆಸಿಪೀಸು ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ನಮ್ಮ ಯಜಮಾನ್ರು ಏನು ತಿಂತಾರೆ ಅದನ್ನು ನೋಡಿಕೊಂಡು ಅದ್ರ ಪ್ರಕಾರ ನಾವು ಮಾಡಬೇಕು. ಎಷ್ಟು ವಿಚಿತ್ರ ಅಲ್ವಾ? ಸೊ ಮದುವೆಗೆ ಮುಂಚೆ ನಮಗೇನು ಇಷ್ಟ ಇದೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ವಿ. ಮದುವೆ ಆದಮೇಲೆ ಗಂಡನಿಗೇನು ಇಷ್ಟ ಆಗುತ್ತೋ ಅದರ ಪ್ರಕಾರ ನೋಡಿ ಮಾಡಬೇಕು, ಮಕ್ಕಳಿಗೇನು ಇಷ್ಟ ಆಗುತ್ತೋ ಅದು ನೋಡಿ ಮಾಡಬೇಕು. ನಮ್ಮ ಇಷ್ಟ ಕಷ್ಟ ಎಲ್ಲ ಮರ್ತೇ ಹೋಗ್ಬಿಟ್ಟಿರ್ತೀವಿ. ನಿಮ್ಮ ಮನೇಲೂ ಹೀಗೆ ಮಾಡ್ತಾರಾ ಅಂತ ಕಮೆಂಟಲ್ಲಿ ಹೇಳಿ. ನಮ್ಮ ಮನೇಲಿ ಅವ್ರಿಗೆ ಇಷ್ಟ ಇರೋದು ಮಾಡಿಲ್ಲ ಅಂದರೆ ತಿನ್ನೋದಿಲ್ಲ, ಹೊರಗಡೆ ಹೋಗಿ ತಿಂತಾರೆ, ಇಲ್ಲ ಅಂದರೆ ಮುಖ ಸಪ್ಪಿಗೆ ಮಾಡ್ಕೊತಾರೆ. ಸೊ ಹಂಗಾಗಿ ಅವ್ರಿಗೇನು ಇಷ್ಟ ಇದೆಯೋ ನಾವಾದರೂ ಅಡ್ಜಸ್ಟ್ ಮಾಡ್ಕೋಬೋದು, ಅವ್ರು ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ. ಹಂಗಾಗಿ ಅವ್ರಿಗೇನು ಇಷ್ಟ ಇದೆ ನೋಡಿ ಅದ್ರ ಪ್ರಕಾರನೇ ಮಾಡೋದು. ನನ್ನ ಮಗ ಕೂಡ ಅದೇ ರೀತಿ ಮಾಡ್ತಾಯಿದ್ದ. ಈ ನಡುವೆ ಸ್ವಲ್ಪ ರಿಪೇರಿ ಮಾಡಿದ್ದೀನಿ. ಮನೆ ಲಂಚ್ ಬಾಕ್ಸ್ ಕೊಟ್ಟು ಕಳಿಸಿದ್ರೆ ಎಲ್ಲ ಊಟ ಹಾಗಾಗಿ ತಂದಿದ್ದ. ದೋಸೆ ಮತ್ತು ಟೊಮೆಟೊ ಗೊಜ್ಜು ಕಳಿಸಿದ್ದೆ, ಆದರೆ ತಿಂದಿದ್ದೆ ಆ ಬಾಕ್ಸ್ ಹಂಗೆ ವಾಪಸ್ ತಂದ. ಸೊ ಅವ್ನಿಗಂದೆ ನೆಕ್ಸ್ಟ್ ಡೇಯಿಂದ ನಿನಗೆ ಊಟ ಬೇಕು ಅಂತಂದರೆ ತಂದಿರೋ ಬಾಕ್ಸ್ ಖಾಲಿ ಮಾಡು ಅಂತ. ಸೊ ಆವಾಗ ಅವನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ದ. ಮಕ್ಕಳಿಗೆ ಅನ್ನದ ಬೆಲೆನೇ ಗೊತ್ತಿಲ್ಲ ಈ ಕಾಲದ ಮಕ್ಕಳಿಗೆ. ಸೊ ವೇಸ್ಟ್ ಆದರೆ ಪರವಾಗಿಲ್ಲ ಬಿಡು ಅನ್ನೋ ರೀತಿಯೇ ಬಿಹೇವ್ ಮಾಡ್ತಾರೆ. ಅದನ್ನು ಮಾಡೋರ್ಗೂ ಬೆಲೆ ಇರಲ್ಲ, ತರೋರ್ಗೂ ಬೆಲೆ ಇರಲ್ಲ, ತಂದಿದ್ದ ಐಟಮ್ಸ್ಗೂ ಬೆಲೆ ಇರಲ್ಲ, ಮತ್ತು ಯಾರು ಬೆಳೆಸ್ತಾರೆ ನೋಡಿ ಅವ್ರಿಗೂ ಬೆಲೆ ಇರಲ್ಲ. ಆ ಥರ ಈ ಕಾಲದ ಮಕ್ಕಳು. ಸೊ ಸಣ್ಣ ವಯಸ್ಸಲ್ಲಿ ಎಲ್ಲರೂ ತಪ್ಪು ಮಾಡೋದು ಸಹಜನೇ. ನಾವು ಅದನ್ನು ಇದು ಈ ಥರ ಅಲ್ಲ ಈ ಥರ ಅಂತ ತಿದ್ದಿ ಹೇಳ್ತಾ ಇರಬೇಕು. ಆವಾಗ ಅವ್ರಿಗೆ ರಿಯಲೈಸ್ ಆಗುತ್ತೆ ನಾವು ಮಾಡ್ತಾ ಇರೋದು ತಪ್ಪು, ಈ ಥರ ಮಾಡಬಾರ್ದು. ನಮಗೆ ಸಿಗ್ತಾ ಇರೋದು ಎಷ್ಟೋ ಜನಕ್ಕೆ ಅದು ಕನಸಾಗಿರುತ್ತೆ, ನಮಗೆ ಸಿಗ್ತಾ ಇರೋ ಲೈಫು ತುಂಬ ಜನರ ಆಸೆ ಆಗಿರುತ್ತೆ. ನಮಗೆ ಸಿಗ್ತಾ ಇರೋದಕ್ಕೆ ದೇವ್ರಿಗೆ thanks ಹೇಳಬೇಕು ಅನ್ನೋದನ್ನೆಲ್ಲ ಆ ಮಕ್ಳಿಗೆ ಹೇಳ್ತಾ ಇದ್ದರೆ ಅವ್ರಿಗೂ ತಲೆಯಲ್ಲಿ ಚೆನ್ನಾಗಿ ಇದೆಲ್ಲ ಅರ್ಥ ಆಗುತ್ತೆ. ಒಂದು ಕಡೆ ಟೊಮೆಟೊ ಗೊಜ್ಜು ಆಗಿದೆ, ಈ ಕಡೆ ಮೊಟ್ಟೆ ಮೇಲೆ ಸಾಲ್ಟು ಮತ್ತು ಪೆಪ್ಪರ್ ಹಾಕ್ತಾಯಿದ್ದೀನಿ. ಸೊ ಅವತ್ತು ನಾನು ರಿಪೇರಿ ಮಾಡಿದಾಗಿಂದ ಅವತ್ತಿಂದ ಯಶು ಊಟನ ಬಿಟ್ಬಿಟ್ಟು ಬರೋದಿಲ್ಲ, ಕಂಪ್ಲೀಟಾಗಿ ಖಾಲಿ ಮಾಡ್ಕೊಂಡು ಬರ್ತಾನೆ. ಸೊ ಅವಾಗವಾಗ ನಾನು ಹೇಳ್ತೀನಿ, ಇನ್ನೊಂದು ಸತಿ ಊಟ ಬಿಟ್ಕೊಂಡು ಬಂದರೆ ಇನ್ನೊಂದು 4-5 ದಿವಸ ನಾನು ಊಟನೇ ಹಾಕಲ್ಲ, ನಿನಗೆ ಹಸಿವು ಅಂದರೆ ಏನು ಅಂತ ಗೊತ್ತಾಗಬೇಕು, ಅಲ್ಲಿ ತನಕ ಊಟ ಹಾಕಲ್ಲ ಅಂತ ಹೇಳಿದ್ದಕ್ಕೆ. ಸೊ ತಂದಿದ್ದು ಊಟ ಎಲ್ಲ ಕಂಪ್ಲೀಟಾಗಿ ರಾತ್ರಿ ಖಾಲಿ ಮಾಡ್ದ. ಖಾಲಿ ಮಾಡಿಬಿಟ್ಟು ನೆಕ್ಸ್ಟ್ ಡೇಯಿಂದ ಮಾಡೋದಿಲ್ಲ ಮಮ್ಮಿ ಪ್ಲೀಸ್ ಸಾರಿ ಅಂತೆಲ್ಲ ಕೇಳ್ಕೊಂಡ. ಸರಿ ಇದು ಲಾಸ್ಟ್ ಚಾನ್ಸ್ ಅಂತ ಹೇಳಿ ಅವತ್ತು ಅವನಿಗೆ ಎಕ್ಸ್ಕ್ಯೂಸ್ ಕೊಟ್ಟೆ. ಸೊ ಈ ಥರ ಸಣ್ಣ ಸಣ್ಣ ರಿಪೇರಿಗಳು ನಮ್ಮ ಮನೇಲೂ ನಡೀತಾ ಇರುತ್ತೆ, ನಿಮ್ಮ ಮನೇಲೂ ನಡೀತಾ ಅಂತ ಹೇಳಿ. ಸೊ ಫೈನಲ್ಲಾಗಿ ಎಗ್ ಆಗಿದೆ, ಇವಾಗ ಪ್ಲೇಟಿಂಗ್ ಕೂಡ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗು ಸಣ್ಣ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye.